ಕಾಂಗ್ರೆಸ್ ಇವತ್ತು ದೇಶದ ಜನರಿಗೆ ಉತ್ತರಿಸಬೇಕು. ನ್ಯಾಷನಲ್ ಕಾಂಗ್ ನ್ಯಾಷನಲ್ ಕಾನ್ಫರೆನ್ಸಿನ ಜೊತೆಗೆ ಚುನಾವಣಾ ಹೊಂದಾಣಿಕೆಯನ್ನು ನೀವು ಮಾಡಿದ್ರಿಂದ ಮುನ್ನೂರ ಎಪ್ಪತ್ತನೇ ವಿಧಿಯ ಬಗ್ಗೆ ನಿಮ್ಮ ನಿಲುವೇನು? ನ್ಯಾಷನಲ್ ಕಾನ್ಫರೆನ್ಸ್ ತನ್ನ ಪ್ರಣಾಳಿಕೆಯಲ್ಲಿ ಈಗಾಗಲೇ ಹೇಳಿದೆ, ನಾವು ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಮರು ಜಾರಿ ಮಾಡ್ತೀವಿ ಅಂತ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಇವತ್ತು ಸ್ಪಷ್ಟ ಮಾಡಬೇಕು, ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಮರು ಜಾರಿ ಮಾಡಲಿಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ದೇಶದಲ್ಲಿ ಎರಡು ಕಾನೂನನ್ನು ತರಲಿಕ್ಕೆ ಮತ್ತೊಮ್ಮೆ ನೀವು ಸಿದ್ಧತೆಯನ್ನು ಮಾಡಲಿಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ? ದೇಶದಲ್ಲಿ ಎರಡು ಧ್ವಜವನ್ನು ಮಾಡಲಿಕ್ಕೆ ನೀವು ಒಪ್ಪಿಗೆಯನ್ನು ಕೊಟ್ಟಿದ್ದೀರಾ? ಕೇವಲ ಚುನಾವಣೆ ಹೊಂದಾಣಿಕೆ ಅಲ್ಲ ಇದು. ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಭಾರತೀಯ ಜನತಾ ಪಾರ್ಟಿ ರದ್ದು ಮಾಡಿದ ನಂತರ ಇವತ್ತದನ್ನು ಮರುಜಾರಿ ಮಾಡಬೇಕು ಅಂತೇಳಿ ಒಂದು ರಾಜಕೀಯ ಪಕ್ಷ ನ್ಯಾಷನಲ್ ಕಾನ್ಫರೆನ್ಸ್ ಹೇಳಿದ ನಂತರ ಆ ಪಕ್ಷದ ಜೊತೆಗೆ ನೀವು ಹೊಂದಾಣಿಕೆಯನ್ನು ಮಾಡ್ಕೊಳ್ತೀರಿ ಅಂತಂದ್ರೆ ದೇಶದ ಜನರ ಹಲವು ಪ್ರಶ್ನೆಗಳಿಗೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಉತ್ತರವನ್ನ ಇವತ್ತು ಕೊಡಬೇಕಾಗಿದೆ. ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದು ಮಾಡಿದ್ದರ ಪರಿಣಾಮವಾಗಿ ಸ್ವಾತಂತ್ರ್ಯ ಬಂದ ನಂತರ ಮೊದಲ ಬಾರಿಗೆ ಅಲ್ಲಿ ಮೀಸಲಾತಿಗಳು ಆರಂಭ ಆಯಿತು. ಹಾಗಾದ್ರೆ ಜಮ್ಮು ಕಾಶ್ಮೀರದಲ್ಲಿ ಮೀಸಲಾತಿಗೆ ನಿಮ್ದು ವಿರೋಧ ಇದೆಯಾ? ಮೀಸಲಾತಿಯನ್ನ ನೀವು ವಿರೋಧಿಸ್ತೀರಾ? ಇದೆಲ್ಲ ಪ್ರಶ್ನೆಗಳಿಗೆ ಇವತ್ತು ಕಾಂಗ್ರೆಸ್ ಉತ್ತರವನ್ನ ಕೊಡಲೇಬೇಕಾಗಿದೆ ದೇಶದ ಜನರಿಗೆ. ಚುನಾವಣೆ ಬಂದಾಗ ಯಾರು ಬೇಕಾದರೂ ಕೂಡ ನನ್ನ ಮಿತ್ರ ಪಕ್ಷ ಆಗ್ಬೋದು ಅಂತ ಅಂದ್ಕೊಂಡು ದೇಶದ ಹಿತಾಸಕ್ತಿಯನ್ನ ಕಾಂಗ್ರೆಸ್ ಮರೆತಿದೆ. ಇಲ್ಲಿಯ ತನಕ ಅಲ್ಲಿರುವಂತಹ ಸೈನಿಕರಿಗೆ ಕಲ್ಲು ತೂರಾಟವನ್ನ ಹಾಗಾದ್ರೆ ಕಾಂಗ್ರೆಸ್ ಸಮರ್ಥಿಸ್ಕೊಳ್ಳುತ್ತಾ? ಅಲ್ಲಿರುವಂಥ ಯುವಕರ ಕೈಗೆ ಕಲ್ಲನ್ನು ಬಿಟ್ಟು ಲ್ಯಾಪ್ಟಾಪ್ ಅನ್ನ ಕೊಟ್ಟಿದ್ದು ಬಿಜೆಪಿ ಸರ್ಕಾರದಲ್ಲಿ. ನೀವು ಮತ್ತೊಮ್ಮೆ ಕಲ್ಲು ತೂರಾಟಕ್ಕೆ ಕಾಂಗ್ರೆಸ್ ಅವಕಾಶವನ್ನು ಹಾಗಾದ್ರೆ ಕೊಡುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಕಾಂಗ್ರೆಸ್ ಉತ್ತರವನ್ನು ಕೊಡಬೇಕು. ಯಾವ ವಿಚಾರಧಾರೆಯಿಂದ ನ್ಯಾಷನಲ್ ಕಾನ್ಫರೆನ್ಸಿನ ಜೊತೆಗೆ ನೀವು ಹೊಂದಾಣಿಕೆಯನ್ನು ಮಾಡ್ತಿದ್ದೀರಿ? ಇದು ದೇಶದ ಜನರಿಗೆ ಇವತ್ತು ಗೊತ್ತಾಗಬೇಕಾಗಿದೆ. ಇದಕ್ಕೆ ಸ್ಥಳೀಯ ಕಾಂಗ್ರೆಸ್ಸಿಂದ ಹಿಡಿದು ದೇಶದ ಎಲ್ಲ ಕಾಂಗ್ರೆಸ್ಸಿನ ನಾಯಕರು ದೇಶದ ಜನರಿಗೆ ಉತ್ತರವನ್ನು ಕೊಡಬೇಕು ಅನ್ನುವಂಥದ್ದನ್ನು ನಾನು ಮತ್ತೆ ಮತ್ತೆ ಆಗ್ರಹಿಸ್ತೇನೆ.